ಇವತ್ತಿನ ದಿವಸ ಸಂಜೆ ಸುಮಾರು ಒಂದು ಐದು ಐದೂವರೆ ಗಂಟೆಗೆ ಧರ್ಮಸ್ಥಳ ಪೊಲೀಸ್ ಠಾಣೆಯ ವ್ಯಾಪ್ತಿನಲ್ಲಿ ಯೂಟ್ಯೂಬರ್ಸ್ ಕೆಲವೊಬ್ಬರಿಗೆ ಸ್ಥಳೀಯ ಜನ ಅಟ್ಯಾಕ್ ಮಾಡಿದ್ದಾರೆ ಎಂದು ಒಂದು ಮಾಹಿತಿ ಬಂದಿದೆ ಈ ಹಿನ್ನೆಲೆಯಲ್ಲಿ ಅದು ಪಾಂಗ್ಲದಲ್ಲಿ ಆಗಿದೆ ಎಂದು ಬಂದಿದೆ ಸೊ ತದನಂತರ ಯೂಟ್ಯೂಬರ್ಸ್ ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಆಗಿದ್ದಾರೆ ನಂತರ ಅಲ್ಲಿ ಇದು ಎರಡು ಒಂದು ಧರ್ಮಸ್ಥಳದವರು ಪರವಾಗಿ ಇರುವ ಸ್ಥಳೀಯರು ಮತ್ತೆ ಯೂಟ್ಯೂಬರ್ ಸೌಜನ್ಯ ಹೋರಾಟಗಾರರು ಎಂದು ಯೂಟ್ಯೂಬರ್ಸು ಅವರಿಬ್ಬರ ಮಧ್ಯೆ ಅಂದ್ರೆ ಇವರು ಧರ್ಮಸ್ಥಳದವರು ಇವರ ಪರವಾಗಿರುವವರು ಯೂಟ್ಯೂಬರ್ಸ್ ಅನ್ನು ಅಸಾಲ್ಟ್ ಮಾಡಿದ್ದಾರೆ ಎಂದು ಒಂದು ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ ತದನಂತರ ಅದೇ ರೀತಿಯಲ್ಲಿ ಸುವರ್ಣ ನ್ಯೂಸ್ ರಿಪೋರ್ಟರ್ ಅವರಿಗೆ ಅನ್ನು ಅವರು ಇಂಟರ್ವ್ಯೂ ಬೈಟ್ ಕೇಳುವಾಗ ಅವರಿಗೆ ಅಸಾಲ್ಟ್ ಮಾಡಿದ್ದಾರೆ ಎಂದು ಅವರು ಒಂದು ದೂರು ಈಗ ಕೊಡ್ತಾ ಇದ್ದಾರೆ ಮತ್ತೆ ಇದರ ಸಲುವಾಗಿ ಎರಡು ಗುಂಪನ್ನು ಮಧ್ಯದಲ್ಲಿ ನಿಂತಿದ್ದಾಗ ಪಾಂಗ್ಲದಲ್ಲಿ ಪೊಲೀಸ್ ಸುಮಾರು ಒಂದು ಆರು ಐದೂವರೆ ಆರು ಗಂಟೆಗೆ ಒಂದು ಲಾಠಿ ಚಾರ್ಜ್ ಮಾಡಿ ಕ್ರೌಡನ್ನು ಡಿಸ್ಕಸ್ ಮಾಡಿರ್ತಾರೆ ತದನಂತರ ಅವರು ಒಂದು ಗ್ರೂಪ್ ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ ಮುಂದೆ ಬಂದು ಇತರ ಧರ್ಮಸ್ಥಳ ನಮ್ಮ ಊರಿಗೆ ಅವಕೇಲನವಾಗಿ ಮಾಡ್ತಾ ಇದ್ದಾರೆ ಅವರ ಮೇಲೆ ಕ್ರಮ ತಗೊಳ್ಳಿ ಎಂದು ಬಂದಿದ್ದಾರೆ ಇನ್ನೊಂದು ಸೌಜನ್ಯ ಪ್ರೊಟೆಸ್ಟರ್ಸ್ ಯಾರಿದ್ದಾರೆ ಅವರು ಹಾಸ್ಪಿಟಲ್ನಲ್ಲಿ ಈ ಸುವರ್ಣ ನ್ಯೂಸ್ ರಿಪೋರ್ಟರ್ ಸುಳ್ಳು ಹೇಳ್ತಾ ಇದ್ದಾರೆ ಅವ್ರನ್ನ ಮೇಲೆ ಸುಳ್ಳು ಆರೋಪ ಮಾಡ್ತಾ ಇದ್ದಾರೆ ನಾವು ಯಾವುದೇ ಅಸಾಲ್ಟ್ ಮಾಡಲಿಲ್ಲ ಎಂದು ಹೇಳ್ತಾ ಇದ್ದರು ಸೊ ಇದರಲ್ಲಿ ಡಾಕ್ಟರ್ ಹತ್ರ ಈಗ ಪ್ರಿಲಿಮಿನರಿ ಮಾತಾಡಿರೋದ್ರಲ್ಲಿ ಅವ್ರು ಪ್ರಿಲಿಮಿನರಿಯಾಗಿ ಯಾವುದೇ ಗ್ರೀವೇಸ್ ಇಂಜರಿ ಇಲ್ಲ ಎಂದು ಕೇಳ್ತಾಯಿದ್ರು ಯಾರಿಗೂ ಮೇಜರ್ ಅಸಾಲ್ಟ್ ಆಗಲಿಲ್ಲ ಎಂದು ಈಗ ನಮಗೆ ವಿಡಿಯೋಸ್ ಈಗ ಕಲೆಕ್ಟ್ ಮಾಡೋಕ್ಕೆ ಹೇಳಿದ್ದೀವಿ ವಿಡಿಯೋಸ್ ಕಲೆಕ್ಟ್ ಮಾಡಿದರಲ್ಲಿ ಯಾವುದೋ ಏನು ಅಸಾಲ್ಟ್ ಮಾಡಿರೋದು ನಮ್ಗೆ ಇನ್ನೂ ಸಿಗಲಿಲ್ಲ ಅದನ್ನು ಕಲೆಕ್ಟ್ ಮಾಡ್ತೀವಿ ಒಂದು ಗಾಡಿಗೆ ಗ್ಲಾಸ್ ಡ್ಯಾಮೇಜ್ ಮಾಡಿರೋದು ನಮಗೆ ವಿಡಿಯೋದಲ್ಲಿ ಸಿಕ್ಕಿದೆ ಅದನ್ನ ಮೇಲೆ ಯಾವುದು ಇಂಡಿವಿಜುವಲ್ ವಿಡಿಯೋಸ್ ಮೇಲೆ ಯಾರ್ಯಾರದು ಕ್ರಿಮಿನಲ್ ಆ ಇದೆಯೋ ಅದೆಲ್ಲ ಮಾಡಿ ಮುಂದೆ ಈಗ ಒಟ್ಟು ಮೂರು ಜನ ಯೂಟ್ಯೂಬರ್ಸ್ ಗೆ ಅಸಾಲ್ಟ್ ಆಗಿದ್ದಾರೆ ಅಂತ ಅವ್ರು ಅಡ್ಮಿಟ್ ಆಗಿದ್ದಾರೆ ಮತ್ತೆ ಸುವರ್ಣ ನ್ಯೂಸ್ ಚಾನೆಲ್ ರಿಪೋರ್ಟರ್ ಅವರು ಆಪೋಸಿಟ್ ಪಾರ್ಟಿ ನನಗೆ ಅಟ್ಯಾಕ್ ಮಾಡಿದ್ದಾರೆ ಎಂದು ಅವರು ಅಡ್ಮಿಟ್ ಆಗಿದ್ದಾರೆ ಒಟ್ಟು ನಾಲ್ಕು ಜನ ಅಡ್ಮಿಟ್ ಆಗಿದ್ದಾರೆ ಯಾರಿಗೂ ಗ್ರೀವೇಸ್ ಸಿಂಜುರಿ ಇಲ್ಲ ಪ್ರತಿಭಟನೆ ಈ ಪ್ರತಿಭಟನೆ ಪ್ರತಿಭಟನೆ ಯಾರ ಹತ್ರ ಭೇಟಿ ಇಲ್ಲಿ ಪ್ರತಿಭಟನೆ ಮಾಡಿದವರು ಧರ್ಮಸ್ಥಳ ಕ್ಷೇತ್ರವನ್ನು ಅವಾಗ ಎಲ್ಲ ಮಾಡ್ತಾರೆ ಅವರ ಮೇಲೆ ಪೊಲೀಸರಿಗೆ ಯಾವುದೇ ಕ್ರಮ ಮಾಡೋದಿಲ್ಲ ಆಮೇಲೆ ಎಸ್ ಐ ಟಿ ತನಿಖೆ ಆಗ್ತಾ ಇದ್ದರೂ ಕೂಡ ಏನೇನೋ ಸುಳ್ಳು ಸುದ್ದಿ ಹರಿಬಿಡ್ತಾ ಇದ್ದಾರೆ ಏನೋ ಟೂ ಈಗ ಇಲ್ಲಿ ಏನು ಅವರಿಗೆ ನಾವು ವಾಂಡ್ ಮಾಡಿ ಹೇಳಿದೀವಿ ಇಲ್ಲಿ ಪ್ರೊಟೆಸ್ಟ್ ಮಾಡೋದ್ರಲ್ಲಿ ಯಾವುದು ಇಟ್ ಇಸ್ ನಾಟ್ ದ ರೈಟ್ ವೇ ನಿಮ್ಗೇನು ದೂರಿದೆಯೋ ಲಿಖಿತವಾಗಿ ಕೊಡಿ ಎಂದು ಅಲ್ಲಿನೂ ಅದೇ ಕಡೆಯೂ ಅದೇ ಸೇಮ್ ಸ್ಟ್ಯಾಂಡ್ ವಿ ಹಾವ್ ಟೇಕನ್ ಡೇರ್ ಆಲ್ಸೋ ಯಾರದು ದೂರ ಇದ್ದರೆ ಲಿಖಿತವಾಗಿ ಕೊಡಬಹುದು ಅವರವ್ರ ಮಧ್ಯದಲ್ಲಿ ಗಲಾಟೆ ಮಾಡಿಕೊಳ್ಳಲಿಕ್ಕಿಲ್ಲ ಸೊ ದಿಸ್ ಇಸ್ ದ ಥಿಂಗ್ ವಿಚ್ ವಿ ಹವ್ ಟೋಲ್ಡ್ ಅವ್ರು ಏನು ಸ್ಪೆಸಿಫಿಕ್ ಆಗಿ ಏನು ಕೊಡ್ತಾರೆ ದೂರನ್ನು ಅದನ್ನು ವೆರಿಫೈ ಮಾಡಿ ಅದರ ಮೇಲೆ ಕ್ರಮ ತಗೊಳ್ಳುತ್ತೆ ಈಗ ಇವತ್ತು ಸಂಜೆ ಅದು ಎಸ್ ಐ ಟಿ ತಂಡ ಅದೇ ಟೈಮಿಗೆ ಅವರು ಇನ್ವೆಸ್ಟಿಗೇಷನ್ ಕಂಪ್ಲೀಟ್ ಮಾಡಿ ಹೋಗ್ತಾ ಇರೋದ್ರಿಂದ ಸ್ವಲ್ಪ ಬರೋದಕ್ಕೆ ಡಿಲೇ ಆಗಿದೆ ಪೊಲೀಸ್ ಅಟೆಂಡ್ ಮಾಡಲಿಕ್ಕೆ ಬಟ್ ಈಗ ಮುಂದೆ ನಾವು ಅಡಿಷ್ನಲ್ ಫೋರ್ಸ್ ಆಲ್ರೆಡಿ ಅಡಿಷ್ನಲ್ ಫೋರ್ಸ್ ಇದ್ದರು ತಮ್ಮೆಲ್ಲರೂ ಗೊತ್ತಿದೆ ಎಸ್ ಐ ಟಿಗೋಸ್ಕರ ಎಷ್ಟು ಜನ ಇದ್ದವು ಎಂದು ಇನ್ನೂ ಅಡಿಷ್ನಲ್ ಫೋರ್ಸನ್ನು ಆಲ್ರೆಡಿ ಡಿಸ್ಪ್ಯಾಚ್ ಮಾಡಲಾಗಿದೆ ಅಡಿಷನಲ್ ಮೂರು ಕೆ ಎಸ್ ಆರ್ ಬಂದಿದೆ ಸೊ ಅದನ್ನು ಡಿಸ್ಪ್ಯಾಚ್ ಮಾಡಿ ನಾನು ಬಂದಿದ್ದೀನಿ ಇಲ್ಲ ಪೊಲೀಸ್ನವ್ರ ಮೇಲೆ ಯಾವುದು ಅಲ್ಲಿ ಆಗಿದೆ ಇಲ್ಲ ಸುಳ್ಳು ಮಾಹಿತಿ ಇಲ್ಲ ಪೊಲೀಸ್ನವ್ರ ಮೇಲೆ ಅಲ್ಲಿ ಆಗಿದೆ ಪೊಲೀಸ್ ಗಾಡಿಗೆ ಏನೋ ಡ್ಯಾಮೇಜ್ ಮಾಡಿದ್ದಾರೆ ಎಂದು ಅದು ವಾದಂತಿ ಅದು ಆ ಥರ ಯಾವುದು ಆಗಿಲ್ಲ ಈಗ ದಾಖಲಾತಿಗಳು ಕೆಲವೊಂದು ಈಗ ಈಗಾಗಲೇ ಅದು ಎಲ್ಲ ಕೋರ್ಟ್ ಇದೆ ಹಲವು ವಿಚಾರಗಳು ಅವರು ಬ್ಯಾಂಗ್ಳೂರ್ ಕೋರ್ಟ್ ನಲ್ಲಿ ಮತ್ತೆ ಹೈಕೋರ್ಟ್ ನಲ್ಲಿ ಈಗಾಗಲೇ ಇದೆ ವಿತ್ ರಿಗಾರ್ಡ್ ಟು ಡಿಫಮೇಶನ್ ಡಿಫಮೇಶನ್ ಅದು ಸಂಬಂಧಪಟ್ಟವರು ಅದು ಕೋರ್ಟ್ನಲ್ಲಿ ದೂರನ್ನು ದಾಖಲಿಸಬೇಕು ಅದನ್ನು ಬಿಟ್ಟು ಉಳಿದ ಯಾವುದು ಕ್ರಿಮಿನಲ್ ಅಫೆನ್ಸಸ್ ಇದೆಯಾ ನಾವು ಅದನ್ನು ವೆರಿಫೈ ಮಾಡಿ ಅವ್ರು ದೂರು ಕೊಟ್ಟರೆ ನಾವು ತಗೊಳ್ತೀವಿ ಈಗಾಗಲೂ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಯಾವುದೇ ಅವಹೇಳಿನ ಮಾತು ಬಂದ್ರೇನು ಆರ್ ಟೇಕಿಂಗ್ ಕಂಪ್ಲೇಂಟ್ಸ್ ಆ ಥರ ದೂರು ಕೊಟ್ಟರೆ ನಾವು ಅದನ್ನು ಎಸ್ಐ ಟಿ ಬಗ್ಗೆ ನೂರಾರು ಶೋಗಳು ಸಿಕ್ಕಿತ್ತು ಹೇಳಿಕೆ ಹೊಂದಿರೋದ್ರಿಂದ ಇವತ್ತು ಈಗ ಅದು ಅವರು ಅಂದರೆ ಈಚ್ ಸೈಡ್ ಹ್ಯಾಡ್ ಸೈರ್ ಓನ್ ಸ್ಟ್ಯಾಂಡ್ ಸೊ ಅದು ಅವ್ರದ್ದು ಸ್ಟ್ಯಾಂಡ್ ಅದು ಆ ಥರ ಇದೆಯಾ ನೀವು ಇದೆಯ ಟೋಲ್ಡ್ ಅವರದು ಸ್ಟ್ಯಾಂಡ್ ಈ ಥರ ಎಸ್ ಐ ಟಿ ಅವರು ಆ ಥರ ಹೇಳ್ತಾ ಇದ್ದಾರೆ ಬಟ್ ಯಾವುದು ನಿಜ ಸತ್ಯ ಎಂದು ದೇರ್ ಶುಡ್ ಬಿ ಅನ್ ಅಪ್ರೂವ್ಡ್ ಸ್ಟೇಟ್ಮೆಂಟ್ ಫ್ರಮ್ ದ ಎಸ್ ಐ ಟಿ ಈಗ ಇಲ್ಲದೆ ನಾನು ಅಥವಾ ನೀವು ಅದನ್ನು ಊಹಿಸಲಿಕ್ಕೆ ಆಗಲ್ಲ ದೇ ಆರ್ ಮೇ ಬಿ ಲಾಟ್ ಆಫ್ ಥಿಂಗ್ಸ್ ವಿಚ್ ಎಸ್ ಐ ಟಿ ಅಧಿಕೃತವಾಗಿ ಒಂದು ಹೇಳಿಕೆ ಕೊಡುವ ತನಕ ದೀಸ್ ಕೈಂಡ್ ಆಫ್ ಗೆಸಿಂಗ್ ಮಾಡೋದು ಬೇಡ ಎಸ್ ಐ ಟಿ ಎಂದು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಒಂದು ಡೀಟೇಲ್ ಇನ್ವೆಸ್ಟಿಗೇಷನ್ ಮಾಡಿದೆ ಹಿರಿಯ ಅಧಿಕಾರಿಗಳಿದ್ದಾರೆ ಸೊ ಅವರು ಮಾಡಿ ದೆನ್ ವಾಟ್ ದ ರೈಟ್ ಟೈಮ್ ವಾಟ್ ಎವರ್ ಟೈಮ್ ದೇ ಫೀಲ್ ಕಂಫರ್ಟಬಲ್

ಸಿ ಇಫ್ ಯು ನೋ ದಟ್ ಇಟ್ಸ್ ಇನ್ಫಾರ್ಮೇಶನ್ ವಿಚ್ ಇಸ್ ಅಬ್ಸೀನ್ ವಿನ್ ಟೇಕ್ ಆಕ್ಷನ್ ಡಿಫರ್ಮೇಶನ್ ದ ಪರ್ಸನ್ ಹೂ ಇಸ್ ಅಫೆಕ್ಟೆಡ್ ಹಿಂಪ್ಲೇಂಟ್ ಇನ್ ದ ಸಿವಿಲ್ ಕೋರ್ಟ್ ತನಿಖೆ ಕನ್ನಡ ಪೊಲೀಸ್ ಇಲ್ಲ ಅದು ದಟ್ ವಿಲ್ ಟ್ರೈ ಟು ಸಾಂ ಆಫ್ ಎಕ್ಸ್ಪ್ರೆಷನ್ ಇಟ್ ಹ್ಯಾಸ್ ಸರ್ಟೆನ್ ಲಿಮಿಟೇಷನ್ಸ್ ಬಟ್ ಅಷ್ಟರೊಳಗೆ ಇದ್ದರೆ ದೆನ್ ವಿ ಕೆನ್ ನಾಟ್ ಆಲ್ಸೋ ನಾಟ್ ಆ್ಯಕ್ಟ್ ಬಟ್ ಲಿಮಿಟೇಷನ್ಸ್ ಲಿಮಿಟೇಷನ್ಸನ್ನು ಕ್ರಾಸ್ ಮಾಡಿ ಆಸ್ ದ ಲಿಮಿಟೇಷನ್ಸ್ ಆಫ್ ಫ್ರೀಡಮ್ ಆಫ್ ಸ್ಪೀಚ್ ಆ್ಯಂಡ್ ಎಕ್ಸ್ಪ್ರೆಷನ್ ಅಂತ ಅವ್ರು ನೋಡ್ಬೋದು ಸಂವಿಧಾನದಲ್ಲಿ ಏನಿದೆ ಅದರಲ್ಲಿ ಇದೆಯಾ ವಾಟ್ ಎವರ್ ಒಂದೊಂದು ಕೃತ್ಯಕ್ಕೆ ಇನ್ಸೈಟ್ ಮಾಡಬಾರ್ದು ಇನ್ನೊಬ್ಬರಿಗೆ ಪಬ್ಲಿಕ್ಕಾಗಿ ಆಗಿ ಮಾತಾಡಬಾರ್ದು ಡಿಫೈನ್ ಮಾಡಬಾರ್ದು ಸೊ ಆ ಥರ ಕಂಡೀಷನ್ಸ್ ಇದೆ ಆ ಥರ ಏನೋ ಇದ್ದರೆ ಕನ್ಸರ್ಂಡ್ ಪ್ರೊಸೀಜರ್ ಲೀಗಲ್ ಪ್ರೊಸೀಜರ್ ಏನಿದೆಯೋ ಅದನ್ನ ಪ್ರಕಾರ ಅವ್ರು ಮಾಡ್ಬೋದು ಬಟ್ ಅದು ಸತ್ಯವಾದ ವಿಷಯವ ಎಂದು ಇನ್ವೆಸ್ಟಿಗೇಟಿಂಗ್ ಏಜೆನ್ಸಿ ವಿಲ್ ಟೆಲ್ ಇನ್ ಅಪ್ರಾಪಿ ಟೈಮ್ ಈಗ ಹಲವು ವಿಷಯಗಳು ನಾವು ಐ ಎಮ್ ನಾಟ್ ಟಾಕಿಂಗ್ ಆನ್ ಬಿಹೇವ್ ಆರ್ ಎಸ್ಐಟಿ ಡ್ಯೂರಿಂಗ್ ಇನ್ವೆಸ್ಟಿಗೇಷನ್ ಹಲವು ವಿಷಯಗಳನ್ನು ನಾವು ಮಾಧ್ಯಮಕ್ಕೆ ಅಥವಾ ಪಬ್ಲಿಕ್ಕಾಗಿ ಹೇಳೋಕ್ಕೆ ತೊಂದರೆ ಆಗುತ್ತದೆ ಬಿಕಾಸ್ ಇಟ್ ವಿಲ್ ಅಫೆಕ್ಟ್ ದ ಇನ್ವೆಸ್ಟಿಗೇಷನ್ ಇನ್ ಫ್ಯೂಚರ್ ಸೊ ದಟ್ ಇನ್ವೆಸ್ಟಿಗೇಷನ್ ದ ಪ್ರೋಗ್ರೆಸ್ ಏನಿದೆ ದಟ್ ವಿ ಇಟ್ ಅಫೆಕ್ಟ್ ದ ಇನ್ವೆಸ್ಟಿಗೇಷನ್ ಇನ್ ಫ್ಯೂಚರ್ ಆ ಥರ ಅವ್ರಿಗೇನು ಇರ್ಬೋದು ಯು ಕ್ಯಾನ್ ಆಸ್ಕ್ ಎಸ್ ಎಸ್ಐ ಟಿ ರಿಗಾರ್ಡಿಂಗ್ ದಟ್ ಅವ್ರಿಗೇನು ಅಪ್ರೂವ್ಡ್ ಸ್ಟೇಟ್ಮೆಂಟ್ ಏನೋ ಬಂದರೆ ಬಟ್ ಇಫ್ ಯು ಫೈಂಡ್ ಎನಿಥಿಂಗ್ ಕ್ಲಿಯರ್ಲಿ ವಿಚ್ ಇಸ್ ವೈಲೇಷನ್ ಆಫ್ ಎನಿ ಸ್ಪೆಸಿಫಿಕ್ ಇನ್ಸ್ಟೆನ್ಸ್ ಯು ವಿಲ್ ಟೇಕ್ ಅಪ್ರಾಪ್ರೇಟ್ ಆ್ಯಕ್ಷನ್ ಜಸ್ಟ್ ಐ ವಾಂಟ್ ಟು ಅಶ್ಯೂರ್ ಇವತ್ತಿನ ದಿವಸ ತಾವೆಲ್ಲ ಬಂದಿದ್ರಿ ಜಸ್ಟ್ ವಾಂಟ್ ಟು ಟೆಲ್ ಇಲ್ಲಿ ಯಾರಿಗೂ ಗ್ರೀವಿಯಸ್ ಇಂಜುರಿ ಆಗಲಿಲ್ಲ ಅಂಡ್ ಸಿಚುವೇಶನ್ ತಾವೆಲ್ಲರೂ ನೋಡ್ತಾ ಇದ್ರಿ ಬೋತ್ ದ ಪಾರ್ಟೀಸ್ ಹ್ಯಾ ಡಿಸ್ಪರ್ಸ್ ಅಂಡ್ ಬೋತ್ ಆಫ್ ದೆಮ್ ಹ್ಯಾ ಬಿನ್ ಅಡ್ವೈಸ್ಡ್ ದಟ್ ನೀವು ಏನಿದೆಯೋ ಕಂಪ್ಲೇಂಟನ್ನು ದೂರನ್ನು ಕೊಡಿ ವಿಲ್ ಡಿಸ್ಪಸ್ ಆಗಿದ್ದಾರೆ ಆದರೆ ಟೆನ್ ಪೀಪಲ್ ಅವರು ಸಪ್ ಫ್ಯಾಮಿಲಿ ಮೆಂಬರ್ಸ್ ಅಥವಾ ಯಾರು ಇರಬಹುದು ಬಿಟ್ಟು ಉಳಿದವರೆಲ್ಲ ಹೌದು ಎಸ್ ಐ ಟಿ ಇನ್ವೆಸ್ಟಿಗೇಷನ್ ದರ್ ಇಸ್ ನೋ ಟು ಇನ್ವೆಸ್ಟಿಗೇಷನ್ ಇನ್ವೆಸ್ಟಿಗೇಷನ್ಗೆ ವಿ ಪ್ರೊವೈಡೆಡ್ ಅಡಿಕ್ವೇಟ್ ಸೆಕ್ಯೂರಿಟಿ ನೋಡಿದ್ರಿ ನೋಡಿದ್ರಿಲ್ ಕಂಟಿನ್ಯೂ ಟು ಡೂ ಇಟ್ ಅಡಿಷನಲ್ ಫೋರ್ಸ್ ಅನ್ನು ಈಗ ಲೋಕಲ್ ಇಶ್ಯೂಸ್ ಈ ತರ ಬರಬಾರದು ಎಂದು